ಹಾಗಾಗಿ ಭಾರತ ಚೆನ್ನಾಗಾಗ್ಬೇಕು ಅಂತ ಹೇಳಿದ್ರೆ ಇವು ಮೂರನ್ನು ಕೂಡ ಬೇಕು. ಶಿಕ್ಷಣ ಬೇಕು, ಸಂಸ್ಕೃತಿ ಬೇಕು, ಕಲೆ ಬೇಕು. ಈ ಟಿವಿನಲ್ಲಿ ಎದೆ ತುಂಬಿ ಹಾಡುವೇನು ನಮ್ಮ ಸುಬ್ರಹ್ಮಣ್ಯಂ ಅವರು ಎಂಥ ಎಜುಕೇಶನ್, ಆ ಟಿವಿ ಬಿಟ್ಟು ಎದ್ದೇಳ್ತಾ ಇರ್ಲಿಲ್ಲ ಜನ.
ನಮಸ್ಕಾರ ಎಲ್ರಿಗೂ ಶರಣು ಶರಣಾರ್ಥಿ.
ಆ ಮಕ್ಕಳಿಗೆ ಹೆಂಗ್ ಕಲಿಸ್ತಿದ್ರು, ಆ ಸ್ವರ, ಆ ಸ್ವರದ ಏರುವಿಕೆ, ಸ್ವರದ ಇಳಿಸುವಿಕೆ.
ನಾಡಿನ ಪ್ರಸಿದ್ಧ ಮಠಗಳಲ್ಲಿ ಒಂದಾದಂತಹ ತರಳಬಾಳು ಮಠ ಆಚರಿಸಿಕೊಂಡು ಬಂದಿರತಕ್ಕಂಥ ತರಳಬಾಳು ಹುಣ್ಣಿಮೆ ಮಹೋತ್ಸವಕ್ಕೆ ಇಂದಿನಿಂದ ಚಾಲನೆ ಸಿಕ್ಕಿದೆ.
ಈಗ ತಾನೇ ನಮ್ಮ ಮರ್ತ್ಯಲೋಕ ಹಾಡೆಲ್ಲ ಹೇಳ್ತಾ ಇದ್ರು.
ಇದು ಅತ್ಯಂತ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಒಂದು.
ಹಾಗಾಗಿ ಸಂಸ್ಕೃತಿ, ಕಲೆ ಇಲ್ಲದೆ ಹೋಗ್ಬಿಟ್ಟಿದ್ರೆ, ಸಂಗೀತ ಇಲ್ಲದೆ ಹೋಗ್ಬಿಟ್ಟಿದ್ರೆ, ನೃತ್ಯ ಇಲ್ಲದೆ ಹೋಗ್ಬಿಟ್ಟಿದ್ರೆ, ಭರತನಾಟ್ಯ ಇಲ್ಲದೆ ಹೋಗ್ಬಿಟ್ಟಿದ್ರೆ, ಮನುಷ್ಯನಿಗೆ ಕಲೆ ಅನ್ನೋದು ಇಲ್ಲದೆ ಹೋಗ್ಬಿಟ್ಟಿದ್ರೆ ಮನುಷ್ಯ
ನಾಡಿನಲ್ಲಿ ಅನೇಕ ಮಠಮಾನ್ಯಗಳಿವೆ, ಆದರೆ ಅಗ್ರಗಣ್ಯ ಪಂಕ್ತಿಯ ಸ್ಥಾನದಲ್ಲಿ ನಿಂತಕ್ಕಂಥ ಕೆಲವೇ ಕೆಲವು ಮಠಗಳಲ್ಲಿ ತರಳಬಾಳು ಬೃಹನ್ಮಠ ಒಂದು.
ಮನುಷ್ಯ ಜೀವನ ಏನಾಗ್ತದೆ?
ಚಿತ್ರದುರ್ಗ ಜಿಲ್ಲೆಯ ಸಿರಿಗೆರೆಯ ತರಳಬಾಳು ಬೃಹನ್ಮಠ ಅತ್ಯಂತ ಹೆಮ್ಮೆಯ
ಅತ್ಯಂತ ಚೆನ್ನಾಗಿರ್ತಕ್ಕಂಥ
ಹಾಗೂ ಪ್ರಮುಖ ಮಠಗಳಲ್ಲಿ ಒಂದು. ಈ ಮಠದ ಪರಂಪರೆಯಲ್ಲಿ ನಡೆದು ಬಂದಿರತಕ್ಕಂಥ ತರಳಬಾಳು ಹುಣ್ಣಿಮೆ ಮಹೋತ್ಸವ ಇದಕ್ಕೆ ಒಂದು ಸಾಕ್ಷಿಯಾಗಿದೆ. ಇದು ಜಾತ್ಯತೀತ ಹಾಗೂ ಧರ್ಮಾತೀತವಾಗಿ ನಡೆದಿರ್ತಕ್ಕಂಥ ಈ ಒಂದು ತರಳಬಾಳು ಹುಣ್ಣಿಮೆ ಅನ್ನೋದಕ್ಕೆ ಇಲ್ಲಿ ಒಂದು ಸಾಕ್ಷಿ ಇದೆ ನೋಡಿ.
ಯಾರಿಗೆ ಒಳ್ಳೆಯ ಒಳ್ಳೆ ಕೆಲಸವನ್ನ ಕೆಲಸವನ್ನ ಮಾಡಬೇಕು,
ನೋಡಿ, ಇಲ್ಲಿ ಒನಕೆ ಓಬವ್ವ ಮಹದ್ವಾರ ಅಂತೇಳಿ ಇದಕ್ಕೆ ನಾಮಕರಣ ಮಾಡಲಾಗಿದೆ.
ಒಳ್ಳೆಯ ಕೃಷಿಯನ್ನ ಮಾಡ್ತಾನೆ, ಒಳ್ಳೆಯ ಕೆಲಸವನ್ನ ಮಾಡ್ತಾನೆ. ಸಂಸ್ಕೃತಿ ಒಳ್ಳೆ ಕೆಲಸವನ್ನ ಮಾಡ್ತಕ್ಕಂಥ, ತಪ್ಪು ಮಾಡಿದವನ್ನ ಕೆಲಸ ಮಾಡ್ತಾ ಇರ್ತಾರೆ.
ತರಳಬಾಳು ಪೀಠದ ಪರಂಪರೆಯಲ್ಲಿ ಪ್ರತಿ ವರ್ಷ ಒಂದೊಂದು ಕಡೆ ತರಳಬಾಳು ಹುಣ್ಣಿಮೆ ನಡೀತಾ ಬರ್ತದೆ. ಈ ಹುಣ್ಣಿಮೆ ನಡೆದಂಥ ಸಂದರ್ಭದಲ್ಲಿ ಈ ಹುಣ್ಣಿಮೆ ಮಹೋತ್ಸವದ ಮಂಟಪಕ್ಕೆ ಒಂದು ಮಹದ್ವಾರವನ್ನ ನಿರ್ಮಾಣ ಮಾಡಲಾಗ್ತದೆ. ಈ ಮಹದ್ವಾರಕ್ಕೆ ಈ ಬಾರಿ ಒನಕೆ ಓಬವ್ವ ಮಹದ್ವಾರ ಅಂತೇಳಿ ನಾಮಕರಣವನ್ನ ಮಾಡಲಾಗಿದೆ.
ಜೀವನ ನಡೀಬೇಕಾಗಿಲ್ಲ, ಪ್ರಪಂಚಕ್ಕೋಸ್ಕರನೇ ಭಾರತ ಇದೆ. ಯಾಕೆ ಅಂತ ಹೇಳಿದ್ರೆ ಆ ರೀತಿ ಶಿಕ್ಷಣ
ಜಾತಿ ಮತ ಪಂಥಗಳನ್ನ ಎಲ್ಲವನ್ನು ಮೀರಿ ನಡೀತಕ್ಕಂಥ ಯಾವುದಾದ್ರೂ ಒಂದು
ಕೊಟ್ಟಿರ್ತಕ್ಕಂಥದ್ದು ಯಾವ್ದಪ್ಪ?
ಕಾರ್ಯಕ್ರಮ ಅಂತೇಳಿದ್ರೆ ಅದು ತರಳಬಾಳು ಹುಣ್ಣಿಮೆ ಮಹೋತ್ಸವ ಅಂತೇಳಿ ನಾವು ಹೇಳ್ಬೋದು.
ವಿಚಾರವನ್ನ ಸ್ವಾಮೀಜಿಯವರು
ಈ ನಿಟ್ಟಿನಲ್ಲಿ 9 ದಿನಗಳ ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನೆರವೇರ್ತದೆ. ವಿಜೃಂಭಣೆ ಅಂತೇಳಿದ್ರೆ ಇಲ್ಲಿ ಜಾತ್ರೆ ಅಲ್ಲ, ಇದು ಜ್ಞಾನ ದಾಸೋಹದ ಜಾತ್ರೆ ಅಂತ ಹೇಳ್ಬೋದು. ಜ್ಞಾನ ದಾಸೋಹ ಒಂದೊಂದು ದಿನ ಒಂದೊಂದು ವಿಷಯಗಳ ಕುರಿತಾಗಿ ಇಲ್ಲಿ ತಜ್ಞರು, ಒಂದೊಂದು ದಿನ ಒಂದೊಂದು ವಿಷಯಗಳ ಕುರಿತಾಗಿ ಇಲ್ಲಿ ತಜ್ಞರು ವಿಷಯವನ್ನ ಮಂಡನೆ ಮಾಡ್ತಾರೆ. ಅದರ ಜೊತೆ ಜೊತೆಗೆ ಸಾಂಸ್ಕೃತಿಕವಾಗಿ ಕ್ರೀಡಾ,
ಸಿಗಬೇಕಾಗಿದೆ.
ಚಿಂತನೆಗಳು ಇಲ್ಲೆಲ್ಲ ನಡೀತೋಗ ಆಟೋಟಗಳು, ಸಾರ್ವಜನಿಕರಿಗೆ ಆಟೋಟಗಳು, ಮಕ್ಕಳಿಗೆ ಆಟೋಟಗಳನ್ನು ಏರ್ಪಡಿಸಲಾಗ್ತದೆ.
ಸ್ವಲ್ಪ ದಾವಣಗೆರೆ ಜಿಲ್ಲೆ ಪರವಾಗಿಲ್ಲ.
ಎಲ್ಲ ವರ್ಗದ ಜನರು ಜಾತಿ ಭೇದವಿಲ್ಲದೆ ಮುಕ್ತ ಮನಸ್ಸಿನಿಂದ ಭಾಗವಹಿಸಿ ಜ್ಞಾನಾಮೃತವನ್ನು ಉಣ್ತಕ್ಕಂಥ ಒಂದು ಏಕೈಕ ಕಾರ್ಯಕ್ರಮ ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಸರ್ವರೂ ಪಾಲ್ಗೊಳ್ತಕ್ಕಂಥ ಒಂದು ಕಾರ್ಯಕ್ರಮ. ರಾಜಕೀಯ ಮುಖಂಡರಾದಿಯಾಗಿ, ಸಾಧುಗಳಾದಿಯಾಗಿ, ನಾಡಿನ ಅಗ್ರಗಣ್ಯ ಮಠಮಾನ್ಯಗಳ ಪೀಠಾಧಿಪತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲರೂ ತಮ್ಮದೇ ಆದ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಮಂಡನೆ ಮಾಡ್ತಾರೆ. ಪ್ರತಿದಿನ ನಡೀತಕ್ಕಂಥ ಕುರಿತಾಗಿ ಆ ವಿಷಯ ತಜ್ಞರಿಂದ ಪ್ರಸಕ್ತ ವರ್ಷ ಇಲ್ಲಿ ನಡೀತಕ್ಕಂಥ ಈ ತರಳಬಾಳು ಹುಣ್ಣಿಮೆ ಮಹೋತ್ಸವವನ್ನು ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರದಲ್ಲಿ ಏರ್ಪಡಿಸಲಾಗಿದೆ. ಕಳೆದ ವರ್ಷ ಇಲ್ಲಿ ಭರಮಸಾಗರದಲ್ಲಿ ತರಳಬಾಳು ಹುಣ್ಣಿಮೆ ನಡಿಬೇಕಾಗಿತ್ತು. ಆದರೆ ಕಾರಣ ನಿಮಿತ್ತ, ಬರಗಾಲದ ನಿಮಿತ್ತ ತರಳಬಾಳು ಹುಣ್ಣಿಮೆಯನ್ನು ಸಿರಿಗೆರೆಯಲ್ಲಿ ಸಾಂಕೇತಿಕವಾಗಿ ಮಾಡುವ ಮೂಲಕ ಮುಂದೂಡಲಾಗಿತ್ತು. ಈಗ ಪ್ರಸಕ್ತ ವರ್ಷ ಭರಮಸಾಗರದಲ್ಲಿ ತರಳಬಾಳು ಹುಣ್ಣಿಮೆ ಸಂಭ್ರಮದಿಂದ ನಡೀತಾ ಇದೆ. ಸುತ್ತಮುತ್ತಲಿನ ಭಕ್ತರು ಸಂಭ್ರಮದಿಂದ ಭಾಗವಹಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಮಂಟಪವನ್ನು ಸುಂದರವಾಗಿ ಅಲಂಕಾರ ಮಾಡಲಾಗಿದೆ, ದೀಪಾಲಂಕಾರವನ್ನು ಮಾಡಲಾಗಿದೆ. ಮೈಸೂರು ಅರಮನೆಯನ್ನು ನಾವು ನೋಡಿದಾಗ ಒಂದು ಮನಸ್ಸು ಹೇಗೆ ತುಂಬಿ ಬರ್ತದೋ, ವಿದ್ಯುತ್ ದೀಪಾಲಂಕಾರಗಳಿಂದ ಮೈಸೂರು ಅರಮನೆ ಹೇಗೆ ದಸರಾದಲ್ಲಿ ಕಂಗೊಳಿಸುತ್ತೋ, ಅದೇ ರೀತಿಯಾಗಿ ತರಳಬಾಳು ಮಂಟಪ ಈ ಕಾರ್ಯಕ್ರಮಕ್ಕಾಗಿ, ತರಳಬಾಳು ಹುಣ್ಣಿಮೆಯ ಮಹೋತ್ಸವಕ್ಕೋಸ್ಕರವಾಗಿ ದೀಪಗಳಿಂದ ಅಲಂಕೃತವಾಗಿದೆ, ದೀಪಗಳಿಂದ ಕಂಗೊಳಿಸ್ತಾ ಇದೆ. ನೋಡಿ, ಇಲ್ಲಿ ಕುಸ್ತಿಗೆ ಪ್ರೇರಣೆ ನೀಡಲಿಕ್ಕೋಸ್ಕರವಾಗಿ ಸಿದ್ಧಗೊಂಡಿರ್ತಕ್ಕಂಥ ಅಖಾಡ ಇದು. ಇಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಪಟುಗಳು ಭಾಗವಹಿಸಿ ಇಲ್ಲಿ ತಮ್ಮ ಕುಸ್ತಿ ಕಲೆಯನ್ನು ಪ್ರದರ್ಶನ ಮಾಡ್ತಾರೆ. ಅದಕ್ಕೆ ಇದು ಸಾಕ್ಷಿಯಾಗಲಿದೆ. 9 ದಿನಗಳ ಕಾಲ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಕುಸ್ತಿ ಪಂದ್ಯಾವಳಿಗಳು ಒಂದು ದಿನ ನಡೀತದೆ. ಒಂದೊಂದು ದಿನ ಒಂದೊಂದು ವಿಷಯಗಳ ಕುರಿತು ಮಂಡನೆ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ದಾರೆ. ಅವರೆಲ್ಲರೂ ತಮ್ಮದೇ ಆದ ಅಭಿಪ್ರಾಯಗಳನ್ನು ಮತ್ತು ವಿಷಯ ಕುರಿತಾಗಿ ತಮ್ಮ ವೈಚಾರಿಕ ಚಿಂತನೆಗಳನ್ನು ಮಂಡನೆ ಮಾಡ್ತಾ ಇದ್ದಾರೆ.
ವೇದಿಕೆ ಮೇಲೆ ನಮ್ಮ ಚಂದ್ರಪ್ಪ ಅವರಿದ್ದಾರೆ, ರವಿ ಅವರಿದ್ದಾರೆ, ಸುಧಾಕರ್ ಅವರಿದ್ದಾರೆ, ಅಂಜಲಿ ಅವರಿದ್ದಾರೆ.
ದಯವಿಟ್ಟು ಕ್ಷಮಿಸಬೇಕು. ನಮ್ಮ ಬಸವಸ್ತಪ್ಪ ಅವರು ಬಹಳ ನನ್ನ ಆತ್ಮೀಯರು, ಮತ್ತೆ ಸಮಯ ತಗೊಳ್ಳೋದಕ್ಕೂ ಹೋಗುದಿಲ್ಲ. ಯಾಕಂದ್ರೆ ಇಂಥ ಸಭೆಯಲ್ಲಿ ಬಹಳ ಒಂದು ತಿಳುವಳಿಕೆಯನ್ನು ಯಾವತ್ತೂ ಕೂಡ ಸ್ವಾಮೀಜಿಗಳು ಕೊಡ್ತಾರೆ. ಸಮಯವನ್ನು ಸ್ವಾಗತದಲ್ಲಿ ಹರಟೆ ಮಾಡದೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಇದು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥವ್ರಿಗೆ ನೋಡ್ಲಿಕ್ಕೋಸ್ಕರ ಇಲ್ಲಿ LED ಪರದೆಗಳನ್ನು ಅಳವಡಿಸಲಾಗಿದೆ.
ನ್ಯಾಷನಲ್ ರೂಲ್ಸ್ ಮಾಡಬೇಕು, ಬರೀ ನಿಮ್ಮಲ್ಲಿ ರೂಲ್ಸ್ ಮಾಡಬಾರ್ದು. ಯಾಕಂದ್ರೆ ಮುಂದೆ ಇರ್ತಕ್ಕಂಥ ಜನರು ಪದೇ ಪದೇ ಇಲ್ಲ ಸಾಕು ಅರ್ಧಕ್ಕರ್ಧ ಟೈಮ್ ಕೊಡ್ತಾರೆ. ನಾನು ಹೆಚ್ಚು ಸಮಯ ತಗೊಳ್ಳೋದಕ್ಕೂ ಹೋಗುದಿಲ್ಲ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಾ, ನನಗನ್ಸುತ್ತೆ ಇಲ್ಲಿ ಬಂದಾಗೆಲ್ಲ ಮಠಗಳು ಎಲ್ಲಿ ಶಕ್ತಿವಂತರಿರ್ತಾರೆ ಅಂದ್ರೆ ಅಲ್ಲಿ ಭಕ್ತರು ಇರ್ತಾರೆ. ಇವತ್ತು ಅದು ಇವತ್ತು ತರಳಬಾಳಲ್ಲಿ
ತರಳಬಾಳು ಹುಣ್ಣಿಮೆ ಮಹೋತ್ಸವ 2025 ಭರಮಸಾಗರ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಮಹಾಮಂಟಪ ಅಂತೇಳಿ ಈ ಮಂಟಪಕ್ಕೆ ನಾಮಕರಣವನ್ನ ಮಾಡಲಾಗಿದೆ.
ನಾನು ಇಲ್ಲಿ ಬಂದಾಗೆಲ್ಲ ನನಗೆ ಅವರ ಮಾಡೋದು ಇರೋದಿಲ್ಲ. ಅದು ನಿಮ್ಮ ಆಶೀರ್ವಾದ ಹಾಗೂ ನಮ್ಮ ತಂದೆಯವರ ಆಶೀರ್ವಾದ. ಯಾಕೆ ಅಂತ ಹೇಳಿದ್ರೆ ನಮ್ಮ ತಂದೆಯವರು ಯಾವತ್ತೂ ಕೂಡ ಈ ಭಾಗಕ್ಕೆ ಬಂದು ಕರೀಲಿ ಕರೀದೇ ಅವರು ಬಂದು ಹೋಗಿರ್ತಕ್ಕಂಥ ಸಂದರ್ಭನೂ ಕೂಡ ಹಿಂದೆ ಆಗಿದೆ ಕೂಡ ಮಾಧ್ಯಮಗಳು ನಮ್ಮ ಅಪ್ಪ ಅವರಿಂದ.
ಇಲ್ಲಿ ಯುವಕರು ಸ್ವಯಂ ಸ್ಫೂರ್ತಿಯಿಂದ ಭಾಗವಹಿಸಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನೋಡಿ, ಬಿಚ್ಚುಗತ್ತಿ ಭರಮಣ್ಣ ನಾಯಕ ಮಹಾಮಂಟಪ
ಅದಕ್ಕೆ ನನಗನ್ಸುತ್ತೆ ಇಬ್ಬರದ್ದು ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ನಮಗೆಲ್ಲ ಇದೆ ಹೇಳ್ತಾ ನಾನು ಕೆಲವು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಚಿತ್ರದುರ್ಗದ ಪಾಳೆಯಗಾರರಾಗಿರ್ತಕ್ಕಂಥ ಬಿಚ್ಚುಗತ್ತಿ ಭರಮಣ್ಣ ನಾಯಕನವರ ಹೆಸರನ್ನ ಈ ಮಹತ್ವ ಮಂಟಪಕ್ಕೆ ಇಡಲಾಗಿದೆ.
ಮತ್ತೆ ಗುರುಗಳ ಅಪ್ಪಣೆಯನ್ನು ತಗೊಂಡಿದ್ದೀನಿ ನಾನು. ದಯವಿಟ್ಟು ಕ್ಷಮಿಸ್ಬೇಕಾಗ್ತದೆ, ಶಿವಣ್ಣ ಪ್ರೀತಿಯಲ್ಲಿದ್ದಾರೆ, ಅವರ ಭೇಟಿ ಒಂದು ದಿವಸ ನನಗೆ ಅವಕಾಶ
ಭರಮಸಾಗರದಲ್ಲಿ 1000 ಎಕರೆ ವಿಸ್ತಾರವಾದಂತಹ ಒಂದು ಕೆರೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಚಿತ್ರದುರ್ಗವನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ಈ ಪರಂಪರೆಯನ್ನ ಹೊತ್ತಿರ್ತಕ್ಕಂಥ
ಕೊಟ್ಟರು. ಉಸ್ತುವಾರಿ ಸಚಿವರಿದ್ದಾರೆ, ಕೂಡ ಇದ್ದಾರೆ. ಬೇಗ ಮಾತಾಡಬೇಕು ಅಂತ ಇದ್ದೀನಿ. ನಾನು ಹೇಳಿದೆ, ಲಾಸ್ಟ್ ಪ್ರಿನ್ಸಿಪಲ್ ದಯವಿಟ್ಟು ಅವ್ರು ಇರ್ತಾರೆ, ಅವರು ಬಹಳ ನಾನು ಹೆಚ್ಚು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ.
ಕುಟುಂಬಕ್ಕೆ ಸಲ್ತದೆ. ಆ ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಕೆರೆ ಈಗ ಏತ ನೀರಾವರಿ ಯೋಜನೆಯ ಮೂಲಕ ಸಮೃದ್ಧವಾಗಿ ತುಂಬಿದೆ.
ಬಹಳ ಸಂತೋಷ ಆಗ್ತದೆ. ಜೊತೆಗೆ ಒಬ್ಬ ಶಿಕ್ಷಣ ಸಚಿವನಾಗಿ ನಾನು ಯಾವತ್ತೂ ಕೂಡ ಎಲ್ಲಿ ಕಲ್ತ್ಕೊಂಡಿರ್ತಕ್ಕಂಥ
ನೋಡಿ, ಇಲ್ಲಿ ತರಳಬಾಳು ಹುಣ್ಣಿಮೆಯ ಮಹೋತ್ಸವದ ನಿಮಿತ್ತ ನಿರ್ಮಾಣ ಮಾಡಿರ್ತಕ್ಕಂಥ ಈ ಉತ್ಸವದ ಮಹಾ ಮಂಟಪದಲ್ಲಿ ತರಳಬಾಳು ಗುರು ಪರಂಪರೆಯ ಗುರುವರ್ಯರ
ಯಾವತ್ತೂ ಕೂಡ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ, ಅಲ್ಲಿ ಏನಾದರೂ ನೀವು ನಿಜವಾಗ್ಲೂ ತಿಳುವಳಿಕೆ ಈ ರಾಜ್ಯದಲ್ಲಿ ತಗೊಳ್ಬೇಕು ಅಂತ ಹೇಳಿದ್ರೆ ಶಿಕ್ಷಣದ ದಾಸೋಹವನ್ನು ಕೊಡ್ತಕ್ಕಂಥ ತರಳಬಾಳಿಂದ ತಗೊಂಡು ಹೋದ್ರೆ ಅದು ಶಿಕ್ಷಣಕ್ಕೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡ್ತದೆ.
ಭಾವಚಿತ್ರಗಳನ್ನು ಇಲ್ಲಿ ಅಳವಡಿಸ್ತಾ ಬರಲಾಗಿದೆ. ಮೊದಲನೇದಾಗಿ ಮೇಲೆ ಶಿಖರದಲ್ಲಿರ್ತಕ್ಕಂಥದ್ದು
ಅದು ಇಲ್ಲಿ ಈ ಪುಣ್ಯ ಕ್ಷೇತ್ರದಿಂದ ಯಾವತ್ತೂ ಕೂಡ ನಡೀತದೆ.
ವಿಶ್ವಬಂಧು ಮರುಳ ಸಿದ್ಧರು ಅವರ ಒಂದು ಭಾವಚಿತ್ರ ಇದೆ.
ನಾನು ಫಸ್ಟ್ ಹೋದಾಗ ಬುದ್ಧಿಗಳು ಬಹಳ ಗರಂ ಆಗಿ ನಮಗೆಲ್ಲ ಪಾಠ ಹೇಳ್ಕೊಟ್ಟಿದ್ರು ಬುದ್ಧಿ.
ಅಲ್ಲಿಂದ ಕೆಳಗೆ ಬಂದರೆ ಅಕ್ಕಮಾದೇವಿ, ಬಸವಣ್ಣ ಮತ್ತು ಶಿವಶರಣೆಯರು ಇಲ್ಲಿ ಇದ್ದಾರೆ.
ನಾನು ಅವತ್ತು ನೆನಪಿದೆ. ನಾನು ಅವ್ರು ಒಂದೇ ಒಂದು ಮಾತು ಹೇಳಿದೆ, ಯಾವುದೇ ಸಂದರ್ಭದಲ್ಲಿ ನನಗೆ ಏನಾದರೂ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ನೀವೇನು ಕರೆಯೋದು ಬೇಡ, ನಮಗೆ
ಬಸವಣ್ಣನವರ ಹಿರಿಯ ಸಮಕಾಲೀನರಾಗಿರ್ತಕ್ಕಂಥ ವಿಶ್ವಬಂಧು ಮರುಳ ಸಿದ್ಧರ ಕೃಪಾಶೀರ್ವಾದದಿಂದ ತರಳ ಬಾಳು ಎಂದು ಆಶೀರ್ವಚನವನ್ನು ನೀಡುವ ಮೂಲಕ ತರಳಬಾಳು ತರಳಬಾಳು ಪೀಠ ಪರಂಪರೆಯ ಆರಂಭ ಆಗ್ತದೆ.
ನಾನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಯಾಕಂದ್ರೆ ನಾನು 2 ವರ್ಷ ಇರ್ಬೋದು, ಆದ್ರೆ ನೂರಾರು ವರ್ಷ ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಶಿಕ್ಷಣದ ದಾಸೋಹ ಮಾಡ್ತಕ್ಕಂಥದ್ದು ಈ ಪುಣ್ಯ ಕ್ಷೇತ್ರದಲ್ಲಿ ನಿಜವಾಗ್ಲೂ ಈ ದೇಶಕ್ಕೆ ಪ್ರಗತಿ ಆಗ್ಬೇಕಂತ ಹೇಳಿದ್ರೆ ಅದು ಶಿಕ್ಷಣದಿಂದ ಮಾತ್ರ.
ಆ ಮೂಲಕವಾಗಿ ತರಳಬಾಳು ಎಂದೇಳಿ ಆಶೀರ್ವದಿಸಿದ ವಿಶ್ವಬಂಧು ಮರುಳ ಸಿದ್ಧರ ಪರಂಪರೆಯ ಗುರುವರ್ಯರಲ್ಲಿ ಪ್ರಸ್ತುತ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಪೀಠದ ಅಧ್ಯಕ್ಷರಾಗಿ ಸದ್ಧರ್ಮ ಪೀಠವನ್ನು ಮುನ್ನಡೆಸ್ತಾ ಇದ್ದಾರೆ.
ಅದು ಇಲ್ಲಿ ತರಳಬಾಳದಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ಸುಮಾರು 1 ವರ್ಷ 9 ತಿಂಗಳಲ್ಲಿ ಒಂದು ಕಲ್ತಿದ್ದೀನಿ, ಎಲ್ಲ ಮಕ್ಕಳಿಗೂ ಸಮಾನತೆ ಶಿಕ್ಷಣ ಕೊಡ್ಬೇಕಂತ ಕೊಡೋದು
ಇದಕ್ಕೂ ಪೂರ್ವದಲ್ಲಿ ಇದ್ದಂತಹ ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು, ಗುರುಶಾಂತ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ಈ ಮಠದ ಪ್ರಮುಖರಲ್ಲಿ ಒಬ್ಬರು.
ಆದ್ರೆ ನಾವೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಒಂದು ಮಗು ಯಾರೇ ಶಿಕ್ಷಣವನ್ನು ಹಾಡೋದು ಕಲಿತಿಲ್ಲ, ಪಾಠ ಹಾಡ ಗಣಿತ ಬೇಕಾ, ಸೈನ್ಸ್ ಬೇಕಾ, ಆ ವ್ಯವಸ್ಥೆಯನ್ನು ಕೊಡೋದ್ರಲ್ಲಿ ನಾವು ಹಿಂದೆ ಇದ್ದೀವಿ ಅಂತ ಭಾವಿಸ್ತೇನೆ.
ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ತಮ್ಮದೇ ಆದ ವೈಚಾರಿಕ ಚಿಂತನೆಯ ಮೂಲಕ ಮಲಗಿದ್ದಂತಹ ಸಮಾಜವನ್ನು ಬಡಿದೆಬ್ಬಿಸಿದರು, ಸಂಘಟನೆ ಮಾಡಿದರು, ಏಕೀಕರಣ ಮಾಡಿದರು. ಆ ಮೂಲಕ ನಾಡಿಗೆ ಅಭೂತಪೂರ್ವವಾದ ಒಂದು ಕೊಡುಗೆಯನ್ನು ನೀಡಿದರು, ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದರು.
ಯಾಕಂತಂದ್ರೆ ಎಲ್ಲ ಮಕ್ಕಳಿಗೂ ಸಮಾನ ಶಿಕ್ಷಣವನ್ನು ಕೊಡ್ತಕ್ಕಂಥ ಆಶಯದಲ್ಲಿ ನಾನು ನನ್ನ ಇಲಾಖೆಯಲ್ಲಿ ಅದನ್ನು ಬಹಳ
ರಟ್ಟೆ ಇದ್ದವನು ದುಡಿಬೇಕು, ನೆತ್ತಿ ಇದ್ದವನು ಓದಬೇಕು ಅಂತೇಳಿ ಅವರು ಭಾವಿಸಿದರು. ಶಾಲಾ ಕಾಲೇಜುಗಳನ್ನು ತೆರೆದರು, ಮಕ್ಕಳು ಓದಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಈ 8 ವರ್ಷ ಮತ್ತೆ ಯಾವ ಸರ್ಕಾರಗಳು ಮಾಡದೇ ಇರ್ತಕ್ಕಂಥ ಕೆಲಸವನ್ನ ನಾನು ಎಷ್ಟು ಸಾವಿರ ಮಕ್ಕಳಿದ್ದಾರೆ ಗೊತ್ತಿಲ್ಲ, ನಾನು ತಮ್ಮ ಆಶಯದಲ್ಲಿ
ಓದಿದ ತರಳಬಾಳು ಮಠದ ಪರಂಪರೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿ ನಿಲಯಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳು ಇಂದು ದೇಶ ವಿದೇಶಗಳಲ್ಲಿ ನೆಲೆ ನಿಂತು ಈ ನಾಡಿನ ಈ ಮಠದ ಪರಂಪರೆಯನ್ನು ಬೆಳಗ್ತಾ ಇದ್ದಾರೆ ಅಂತೇಳಿದರೆ ತಪ್ಪಾಗ್ಲಿಕ್ಕಿಲ್ಲ.
50,000 ಮಕ್ಕಳಿಗೆ ಓದ್ತಾರೆ. ನನಗಿಂತ 50 ಲಕ್ಷ ಮಕ್ಕಳಿಲ್ಲ, ಆದ್ರೆ ಈ ಮಗು ಬಹಳ ದೊಡ್ಡವರಾಗಿ ಈ ದೇಶದ ಒಳ್ಳೆ ಪ್ರಜೆ ಆಗಿ ದೇಶದಲ್ಲಿ ವಿದೇಶದಲ್ಲೂ ಕೂಡ ಇರ್ತಕ್ಕಂಥದ್ದು.
ನೋಡಿ, ಇಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಭಕ್ತರೇ ಈ ತರಳಬಾಳು ಪರಂಪರೆಗೆ ಒಂದು ಭಕ್ತಿಯ ಕೊಡುಗೆಯನ್ನು ನೀಡಲಿಕ್ಕೆ ಸಾಂಕೇತಿಕವಾಗಿ ಬಂದಿದ್ದಾರೆ ಅಂತ ಹೇಳ್ಬೋದು.
ನಾವು ಕೂಡ ಮೊನ್ನೆ ಹೋದಾಗ ಸಾಕಷ್ಟು ಎಲ್ಲೇ ಹೋದ್ರೆ ನಾವು ಈ ಒಂದು ತಳಬಾಳು ಸಂಸ್ಥೆಯನ್ನು ಯಾವತ್ತೂ ಕೂಡ ಯಾರು ನಿಮ್ಮ ಆಶಯದಲ್ಲಿ ಬೆಳೆದಿದ್ದಾರೆ, ಯಾವತ್ತೂ ಕೂಡ ನೆನಪು
ಮೊದಲನೇ ದಿನ ಇಷ್ಟು ಜನ ಇದ್ದಾರೆ, ಕೊನೆಯ ದಿನ ನಿಮಗೆ ಇಲ್ಲೆಲ್ಲೂ ಕಾಲಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಗೈಡ್ ಮಾಡ್ತಕ್ಕಂಥ ಅವಕಾಶವನ್ನು ಕೂಡ ಇವತ್ತು ಸಿಗ್ತದೆ.
ಅಷ್ಟರ ಮಟ್ಟಿಗೆ ಇಲ್ಲಿ ಜನ ಸೇರ್ತದೆ.
ನಾನಿವತ್ತು ಶಿಕ್ಷಣ, ಕಲೆ, ಸಂಸ್ಕೃತಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ, ಯಾಕಂದ್ರೆ ಶಿಕ್ಷಣ ಇಲ್ಲ ಅಂದ್ರೆ ಕಲೆ ಉಳಿಸ್ತಕ್ಕಂಥದ್ದು ಆಗೋದಿಲ್ಲ.
ಈ ಮಂಟಪದಲ್ಲಿ
ಪಾಠ ಓದ್ ಬರ್ತದೆ, ಕಲೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ.
ಸರ್ವಜ್ಞ ಸೇರಿದಂತೆ ಮಡಿವಾಳ ಮಾಚಿದೇವ, ಮುನಿಯ ಚಂದಯ್ಯ, ಡೋಹರ ಟಕ್ಕಯ್ಯ, ಕಕ್ಕಯ್ಯ ಇವರು ಎಲ್ಲರ ಭಾವಚಿತ್ರಗಳನ್ನು ಇಲ್ಲಿ ಅಳವಡಿಸಲಾಗಿದೆ.
ಇವೆರಡರ ಜೊತೆ ಸಂಸ್ಕೃತಿ. ಇಲ್ಲಿ ಬಂದು ನಾವು ಹೋಗ್ತಕ್ಕಂಥ ಪ್ರತಿಯಾದ ಅದನ್ನು ಕೇಳಬೇಕಾದ್ರೆ ಆ ಸಂಸ್ಕೃತಿ ಬೇಕಾಗ್ತದೆ. ಆ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ವೇದಿಕೆ ನೀವು ಒಂದು ತರಳಬಾಳನ್ನ ಇವತ್ತು ಆ ವಿಚಾರ ವೇದಿಕೆಯಲ್ಲಿ ಇವತ್ತು ಏನು ವ್ಯವಸ್ಥೆಯನ್ನು ಮಾಡಿದ್ದಾರೆ,
ಶರಣ ಪರಂಪರೆಗೆ ಒಂದು ಅಭೂತಪೂರ್ವವಾದ ಕೊಡುಗೆಯನ್ನು ನೀಡತಕ್ಕಂಥ ಶರಣರ ವೈಚಾರಿಕ ಚಿಂತನೆಗಳನ್ನು ಬಿತ್ತಿ ಬೆಳೆಸಿರ್ತಕ್ಕಂಥ ಎಲ್ಲ ಶರಣರ ಭಾವಚಿತ್ರಗಳನ್ನು ಇಲ್ಲಿ ಮಂಟಪದಲ್ಲಿ ಅಳವಡಿಸಲಾಗಿದೆ.
ಪ್ರಧಾನ ಕಲೆ, ಶಿಕ್ಷಣ ಮತ್ತು ಕಲೆ ಮತ್ತು ಸಂಸ್ಕೃತಿ ಅದು ಉಳಿಸ್ತಕ್ಕಂಥ ಒಂದು ಮಾಡ್ತಾರೆ.
ತರಳಬಾಳು ಪರಂಪರೆಯ ಒಂದು ವಿಶೇಷ
ನಾನು ಸಂಸ್ಕೃತಿ, ಕಲೆ ಅದರ ಜೊತೆಗಿರೋದೇ ನಮ್ಮ ಶಿಕ್ಷಣ ಸಚಿವನಾಗಿ ಕೆಲವು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಶ್ವ ಬಂಧು ಮರುಳ ಸಿದ್ಧರಿಗೆ ಆಶೀರ್ವಾದ ನೀಡ್ತಿರ್ತಕ್ಕಂಥ ಒಂದು ಭಾವಚಿತ್ರ ಇದು.
ನಾನು ಶಿಕ್ಷಣ ಸಚಿವನಾದ್ಮೇಲೆ ಸಾಕಷ್ಟು ಸಮಸ್ಯೆಗಳು ನನ್ನ ಇಲಾಖೆಯಲ್ಲಿ ಸುಮಾರು 76,000 ಶಾಲೆ ಓದಿದೆ. ನಿಮ್ಮ ಸಂಸ್ಥೆಯನ್ನು ಸೇರಿ ಆ ಸಂಸ್ಥೆಗಳನ್ನ ಸೇವೆ ಮಾಡ್ತಕ್ಕಂಥ ಭಾಗ್ಯ ಒಬ್ಬ ಶಿಕ್ಷಣ ಸಚಿವನಾಗಿ ಸುಮಾರು 76,000 ಶಾಲೆ ಕಾಲೇಜುಗಳು ಇವತ್ತು ನನ್ನ ರಾಜ್ಯದ ಒಂದು ಇತಿಮಿತಿಯಲ್ಲಿ ಸೇವೆ ಮಾಡ್ತಕ್ಕಂಥ, ನಮ್ಮ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥ ಕೆಲಸ ಬರ್ತದೆ. ಅದರಲ್ಲಿ ಸುಮಾರು 1 ಕೋಟಿ 8 ಲಕ್ಷ ಮಕ್ಕಳಿಗೆ ನಾನು ಸೇವೆ ಮಾಡ್ತಕ್ಕಂಥ ಕೆಲಸವನ್ನು, ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆ ಅಂದರೆ ಹೆಚ್ಚು ಕಮ್ಮಿ ಒಂಥರ ಸರ್ಕಾರಿ ಸಹಭಾಗಿತ್ವದಲ್ಲಿ ಅನುದಾನಿತ ಶಾಲೆ ಕೂಡ ಅದು ಬರ್ತದೆ. ಸುಮಾರು 57 ಲಕ್ಷ ಮಕ್ಕಳು ಇವತ್ತು ನಮ್ಮ ಶಾಲೆ.
ಶಾಲೆಯಲ್ಲಿ ಅವರಿಗೆ ಓದ್ತಕ್ಕಂಥ ಮತ್ತು ಅವರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಶೂಸು, ಸಾಕ್ಸು, ಬುಕ್ಸು, ಯೂನಿಫಾರ್ಮು, ಮಧ್ಯಾಹ್ನದ ಊಟ, ಮಧ್ಯದ ಪೌಷ್ಟಿಕತೆಗೆ ಬಾಳೆಹಣ್ಣು ಮತ್ತು ಬೇರೆ ಬೇರೆ ಅವರಿಗೆ ಪೌಷ್ಟಿಕತೆಯನ್ನು ಕೊಡ್ತಕ್ಕಂಥದ್ದು. ಇವತ್ತು ಬುದ್ಧಿ ನನಗೆ ಬಹಳ ಸಂತೋಷ ಇದೆ ಅಂತೇಳಿ, ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾರು ಇನ್ವೆಸ್ಟ್ ಮಾಡಲ್ಲ, ನಿಮ್ಗೆ ಗೊತ್ತಿದೆ. ಸರ್ಕಾರ ಅಂತ ಹೇಳಿದ್ರೆ ಬೇರೆ ಬೇರೆ ಚಿಂತನೆಯನ್ನು ಹೋಗ್ಬಿಡ್ತದೆ.
ನೋಡಿ, ಇಲ್ಲಿ ವಿದ್ಯಾರ್ಥಿನಿಯರು ತರಳಬಾಳು ನಿಧಿಯನ್ನು ಸಂಗ್ರಹಿಸ್ತಾ ಇದ್ದಾರೆ.
ಎಷ್ಟೋ ಒಂದ್ಸತಿ ರವಿ ಅವರೆಲ್ಲ ನಮ್ಮ ವಿಧಾನ ಪರಿಷತ್ತಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಹಾಕ್ತಾ ಇರ್ತಾರೆ, ಬೇರೆಯವ್ರು ಹಾಕ್ದಂಗೆ. ಆದ್ರೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ನಾನು ನನ್ನ ಇಲಾಖೆಯಲ್ಲಿ ಸುಮಾರು 45,000 ಕೋಟಿ ಇವತ್ತು ಹಣವನ್ನ ನಾನು ವೆಚ್ಚ ಮಾಡ್ತಕ್ಕಂಥದ್ದನ್ನ ನನ್ನ ಇಲಾಖೆಯಲ್ಲಿ ಅತಿ ಬಹಳ ದೊಡ್ಡ ಒಂದು 38% ನನ್ನ ಸರ್ಕಾರಿ ನೌಕರರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಬಹಳ ದೊಡ್ಡ ಇಲಾಖೆ, ಬಹಳ ಸಮಸ್ಯೆಗಳು ಕೂಡ ಇದೆ.
ಮಾನ್ಯ ಶಿಕ್ಷಣ ಮಂತ್ರಿಗಳು ಮಾತಾಡ್ತಾ ಇದ್ದಾರೆ.
ನಾನು ಎರಡು ವಿಚಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಕೂಡ ನಾವು ಸರ್ಕಾರದಿಂದ ಖರ್ಚು ಮಾಡೋದಲ್ಲ, ಸರ್ಕಾರ ಶಾಲೆಗಳನ್ನ ನಾವು ಏನು ನಡೆಸ್ತಾ ಇದ್ದೀವಿ, ಅಲ್ಲಿ ವಿಶ್ವಾಸದ ಕೊರತೆ ಇದೆ. ಆ ವಿಶ್ವಾಸ ತಗೊಳ್ಬೇಕಾಗಿದೆ. ಯಾಕಂದ್ರೆ ಸರ್ಕಾರಿ ಶಾಲೆ ಅಂದ ತಕ್ಷಣ ವಿಶ್ವಾಸ ಇಲ್ಲ ಜನರಿಗೆ. ನಾವು ಸರ್ಕಾರಿ ಶಾಲೆ, ಆ ವಿಶ್ವಾಸದ ಕೊರತೆ ಇರೋದ್ರಿಂದ ಆ ಸಿಸ್ಟಮ್ ಈಗ ನಾವು ಕ್ರಿಯೇಟ್ ಮಾಡಬೇಕಾದ್ರೆ ಕ್ರಿಯೇಟ್ ಮಾಡಿ ಇವತ್ತು ಅದಕ್ಕೆ ಒಂದು ಎಲ್ಲೋ ಒಂದು ರೀತಿಯಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಸುಮಾರು ನಮ್ಮ ವ್ಯವಸ್ಥೆಯನ್ನು ನಂಬಿ ನಾವು ಶಿಕ್ಷಣ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಎರಡು ವಿಚಾರನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಪೌಷ್ಟಿಕತೆಗೆ ಸುಮಾರು 1591 ಕೋಟಿಯನ್ನ ಇವತ್ತು ಉಚಿತವಾಗಿ ನನ್ನ ಇಲಾಖೆಗೆ ನಮ್ಮ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥದ್ದನ್ನ 1591 ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ವ್ಯವಸ್ಥೆ ಇದೆ, ಯಾವುದು ನಾವು ತಪ್ಪು ಹಾದಿ ಹೋಗದೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅದು ಬಹಳ ಮುಖ್ಯ. ಯಾಕಂದ್ರೆ ನಾವು ಬರೀ ಸರ್ಕಾರದ ಹಣದ ಜೊತೆಗೆ ಬೇರೆಯವ್ರ ಸಹಭಾಗಿತ್ವವನ್ನು, ಯಾಕಂದ್ರೆ ನೀವು ಮಾಡ್ತಾ ಇದ್ದೀರಿ, ನಾವು ಸಂಬಳ ಕೊಡಬಹುದು ಯಾವುದೋ ಅನುದಾನಿತ ಶಾಲೆಯಲ್ಲಿ, ಆದ್ರೆ ಅವಾಗ ನಾವು ಸಮಾನತೆಯ ಶಿಕ್ಷಣನ ಕೊಡೋದಕ್ಕೆ ನಮಗೆ ಅವಕಾಶ ಆಗ್ತದೆ. ಅದ್ರ ಜೊತೆಗೆ ಸುಮಾರು ಎಷ್ಟು ವರ್ಷದಿಂದ ಗೊತ್ತಿಲ್ಲ, ಒಂದು 30-40 ವರ್ಷದಿಂದ ನಮ್ಮ ಸುಧಾಕರ್ ಅವರು ಕೂಡ ಇದ್ದಾರೆ. ಅವ್ರಿಗೆ ಮೊನ್ನೆ ನಾನು ಹೇಳಿದೆ, ತಮಗೆ ಗೊತ್ತಿದೆ, ನಮ್ಮ ಶಿಕ್ಷಣ ಇಲಾಖೆಗೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಬುದ್ಧಿಯವರೇ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ 2,000 ಕೋಟಿ ಶಿಕ್ಷಣಕ್ಕೆ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಇಡೀ ರಾಜ್ಯ ಮಟ್ಟದಲ್ಲಿ ಮಾಡೋದಕ್ಕೆ 400 ಶಾಲೆ ಮಾಡಲಿಕ್ಕೆ ಇವತ್ತು 2,000 ಕೋಟಿಯನ್ನು ನಾವು ಆರ್ಥಿಕ ಸಹಾಯವನ್ನು ADB ಬ್ಯಾಂಕಿಂದ ಕೊಟ್ಟಿರ್ತಕ್ಕಂಥ. ಅವ್ರು ಅಷ್ಟು ಈಸಿಯಾಗಿ ಕೊಡೋದಿಲ್ಲ. ವಿಶ್ವಾಸ ಮತ್ತು ಆ ರೂಟು, ಇವರು ಓ ಸರಿ ಹಾದಿಯಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಇದ್ರೆ ಮಾತ್ರ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡೋದಿಲ್ಲ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಅದು ಡಾಲಿ ಜಗನ್ನಾಥ್ ಅವ್ರು ಬಂದಿರ್ಬೇಕು ಮೋಸ್ಟ್ಲಿ.
ಏಯ್, ಫೋಟೋ ಬಿಡ್ರ ಮರ, ಸಾಕು ಕಳಿಸ್ರಿ ಇಲ್ಲಿ. ನಿಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪ್ರೀತಿಯ ನೋಡಿ, ನಿಮ್ಮೆಲ್ಲರ ಪ್ರೀತಿಯ ಡಾಲಿ ಧನಂಜಯ ಅವರನ್ನ ಸ್ವಾಗತವನ್ನ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಸ್ನೇಹಿತರು ಕೂಡ ನೋಡಿ, ಎಂತ ಪುಣ್ಯ, ನಿಮ್ಮ ಮದುವೆ ಟೈಮಲ್ಲಿ ನೀವು ಬಂದು ಕಾರ್ಡ್ ಕೊಡಬೇಕು ಅಂದ್ರೆ ಇವತ್ತಿನ ಬಂದಿದ್ದು ಚೆನ್ನಾಗಿದೆ. ಅಲ್ಲೇ ಅಲ್ಲೇ ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಭಕ್ತರಿದ್ದಾರೆ. ವೇದಿಕೆ ಮಾತಾಡ್ತಾ ಇದ್ದಾರೆ.
ಚಪ್ಪಾಳೆ ಮೂಲಕ ಡಾಲಿ ಧನಂಜಯ ಅವರಿಗೆ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತಾ, ಅವರು ಕೂಡ ನಿಮ್ಮನ್ನು ಉದ್ದೇಶಿಸಿ ಮುಂದಿನ ಸಮಯದಲ್ಲಿ ಮಾತಾಡ್ತಾರೆ. ನಾನು ಹೆಚ್ಚು ಸಮಯ ತಗೊಳ್ಳೋದಕ್ಕೆ ನಾನು ಹೇಳ್ತಾ ಇದ್ದೆ, ಶಿಕ್ಷಣ ವ್ಯವಸ್ಥೆಗೆ ಒಂದು ವಿಶ್ವಾಸವನ್ನು ತಗೊಳ್ಬೇಕು. ಸರ್ಕಾರದ ಮಟ್ಟದಲ್ಲಿ ಬಹಳ ಕಷ್ಟ. ಆ ವಿಶ್ವಾಸವನ್ನ ಇವತ್ತು ನಾವು ಸೃಷ್ಟಿ ಮಾಡಿ ಬೇರೆ ಬೇರೆ ಸಹಕಾರವನ್ನ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಬುದ್ಧಿ, ನಾವು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಮಾಡಿದ್ದೀವಿ. ನಾನು ಈ ರಾಜ್ಯದ ಜನರಿಗೆ ನಾನು ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರಿ ಶಾಲೆಯ ಶಕ್ತಿ ಹೆಂಗೆ ಅಂತ ಹೇಳಿದ್ರೆ, ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರು ಸಿದ್ದರಾಮಯ್ಯನ ಹುಂಡಿನಲ್ಲಿ ಸರ್ಕಾರಿ ಶಾಲೆ ಇಲ್ಲ ಅಂದಿದ್ರೆ ಸಿದ್ದರಾಮಯ್ಯ ಅವರು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇವತ್ತು ಎರಡನೇ ಬಾರಿ ಏನಾದ್ರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ ಅಂದ್ರೆ ಅದು ಆ ಸರ್ಕಾರಿ ಶಾಲೆಯಿಂದ. ನನ್ನ ತಂದೆ ಬಂಗಾರಪ್ಪಾಜಿಯವರು ಕುಕ್ಟೂರು ಅಂತಕ್ಕಂಥ ಊರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ, ಬೇರೆ ಬೇರೆ ಸರ್ಕಾರಿ ಒಂದು ವ್ಯವಸ್ಥೆಯಲ್ಲಿ ಓದಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನ ಆಳ್ತಕ್ಕಂಥ, ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಆ ಶಕ್ತಿ ಇದೆ, ಆ ವ್ಯವಸ್ಥೆಯ ಕೊರತೆ ಏನಿದೆ ಅದನ್ನ ನೀಗಿಸ್ತಕ್ಕಂಥ ಕೆಲಸವನ್ನ ಮಧು ಬಂಗಾರಪ್ಪ ಮತ್ತೆ ನಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ವ್ಯವಸ್ಥಿತವಾಗಿ ಒಳ್ಳೆ ರೀತಿಯಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಓದಿರ್ತಕ್ಕಂಥ ಶಾಲೆಗೆ ಅವ್ರ ಸಂಬಳದಲ್ಲಿ ಅವ್ರು ಸಹಕಾರ ಮಾಡಿದ್ರು. ನಾನು ನಮ್ಮ ತಂದೆ ಬಂಗಾರಪ್ಪಾಜಿಯವರು ಓದಿರೋದ್ರಲ್ಲಿ ನನ್ನ ಸಂಬಳವನ್ನು ನಾವು ಕೊಟ್ಟೆ. ಇಡೀ ರಾಜ್ಯದಲ್ಲಿ ಸುಮಾರು 46,000 ಶಾಲೆಗಳಲ್ಲಿ ಸುಮಾರು 39,000 ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮಾಡಿದ್ದೀನಿ ಬುದ್ಧಿ ಸರ್ಕಾರಿ ಶಾಲೆಯಲ್ಲಿ. ಅದ್ರ ಜೊತೆಗೆ ಸುಮಾರು 36,000 ವಾಟ್ಸ್ಆಪ್ ಗ್ರೂಪ್ ಮಾಡಿದ್ದೀವಿ. ಯಾರು 500 ರೂಪಾಯಿಂದ ದೇಣಿಗೆಯನ್ನ 5 ಕೋಟಿವರೆಗೂ ಕೊಟ್ಟಿದ್ದಾರೆ. ಅದನ್ನ ವಾರದಲ್ಲಿ 2 ದಿವಸ, ಮಂಗಳವಾರ ಮತ್ತೆ ಶುಕ್ರವಾರ ಆ ವಿಡಿಯೋನ ಅದ್ರೊಳಗೆ ಹಾಕ್ತೀವಿ. ಅದು ನೋಡಿದ ತಕ್ಷಣ ಏನಾಗುತ್ತೆ, ಬೇರೆಯವರಿಗೆ ಒಂದು ಸ್ಫೂರ್ತಿ, ಓ ನನ್ನ ಶಾಲೆ ನಾನು ಸಹಕಾರ ಮಾಡ್ಬೇಕಂತ. ನೀವು ನಂಬಲ್ಲ, ಇದು ಇಷ್ಟುವರೆಗೂ ಸುಮಾರು 150 ಕೋಟಿ ಆ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಅವರು ಅವರು ಓದಿರ್ತಕ್ಕಂಥ ಶಾಲೆಗೆ ಕೊಟ್ಟಿರ್ತಕ್ಕಂಥದ್ದು ಇದೆ. ಯಾಕಂದ್ರೆ ಸರ್ಕಾರನೇ ಕೊಡೋದು ಅಲ್ಲ, ನಾವ್ ಎಲ್ಲಿಂದ ಬಂದಿದೀವಿ ಅದನ್ನ ನಾವು ನೋಡ್ಲಿಲ್ಲ ಅಂದ್ರೆ, ನಾವು ತರಳಬಾಳುವಿಂದ ನಾವು ಶಿಕ್ಷಣವನ್ನ ತಗೊಂಡಿದೀವಿ ಅಂತ ಹೇಳಿದ್ರೆ ತರಳಬಾಳಿಗೆ ನಾವು ಒಂದು ಗೌರವವನ್ನ ಮತ್ತು ನಮ್ಮ ಶಕ್ತಿಯನ್ನ ಧಾರೆ ಎಳಿತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥದ್ದು ನೀವು ಮಾಡಬೇಕು. ಯಾರ್ಯಾರು ಇಲ್ಲಿ ಬೆಳೆದು ಹೋಗಿದ್ದಾರೆ ಅವರು ಕೂಡ ಮಾಡಿದಾಗ ಮಾತ್ರ ಆ ಶಿಕ್ಷಣಕ್ಕೆ ನೀವು ಗೌರವವನ್ನು ಕೊಟ್ಟಿದ್ದೀರಿ. ಏನು ಆ ಉದಾರತೆಯನ್ನ ಈ ಕ್ಷೇತ್ರದಿಂದ ನೀವು ಓದಿದ್ದೀರಿ, ಬಂದಿದ್ದೀರಿ, ಅದು ಬರ್ಬೇಕಾಗ್ತದೆ. ನಾವು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ ಅಂದ್ರೆ, ಆದ್ರೆ ಕೊನೆಯಲ್ಲಿ ನಾನು ಇಲ್ಲಿ ಅಲ್ಲಿ ಮೂರು ನಾಲ್ಕು ಮರ್ತೇ ಬಿಡ್ತಾರೆ ಜೀವನದಲ್ಲಿ, ಸ್ಟ್ರೈಟ್ ಇದು ಜಂಪ್ ಮಾಡಿ ಅವ್ರು ಹಾಳಾಗೋಗ್ಬಿಡ್ತಾರೆ. ಅದನ್ನ ನಿಲ್ಲಿಸ್ಬೇಕಾಗುತ್ತೆ. ಅದಕ್ಕೆ ನಾನು ನಮ್ಮಲ್ಲಿ ಕೇಳೋದು, ಅದನ್ನ ನಿಲ್ಲಿಸ್ಬೇಕಾಗುತ್ತೆ. ಅದಕ್ಕೆ ನಾನು ನಮ್ಮಲ್ಲಿ ಕೇಳೋದು, ಶಿಕ್ಷಣ, ಕಲೆ, ಸಂಸ್ಕೃತಿ ಇವೆಲ್ಲವೂ ಉಳಿಬೇಕು ಅಂತ ಹೇಳಿದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗ್ತದೆ. ಅದರಲ್ಲಿ ಈ ದೇಶದ ಒಳ್ಳೆ ಪ್ರಜೆ ಆಗ್ಬೇಕಂತ ಹೇಳಿದ್ರೆ ಅದು ಶಿಕ್ಷಣದಿಂದ ಮಾತ್ರ ಅದು ಸಾಧ್ಯ. ಅದಕ್ಕೆ ತಂದೆ ತಾಯಿಯವರು ಏನ್ ಇವತ್ತು ತಂದೆ ತಾಯಿಯವರು ಫಸ್ಟ್ ಗುರುಗಳು ಅಂತ ಹೇಳಿ ನಾವು ಏನ್ ಹೇಳ್ತೀವಿ, ನೀವು ಮಕ್ಕಳನ್ನ ಶಾಲೆಗೆ ಕಳಿಸಿ. ನಮ್ಮ ಟೀಚರ್ಸ್ ಇದ್ದಾರೆ, ಒಬ್ಬ ಮಕ್ಕಳು ಬಂದು ಮಲಗಿದ್ರು ನಾವು ಎದ್ದು ಪಾಠ ಹೇಳಿಸಿ ಅವ್ರ ವಿದ್ಯಾಭ್ಯಾಸ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ನಾವು ಹೆಚ್ಚು ಸಮಯ ತುಂಬಾ ಎಲ್ಲ ಇದ್ದಾರೆ. ಆದ್ರೆ ನಾವು ಮಾತಾಡೋದಕ್ಕಿಂತ ಇಲ್ಲಿ ಬಂದು ಗುರುಗಳ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ನಮ್ಮ ಪುಣ್ಯದ ಕೆಲಸ. ನಮಗೆ ಅಂತಹ ಒಂದು ಅವಕಾಶಗಳನ್ನ ಗುರುಗಳು ಯಾವತ್ತೂ ಕೂಡ ಪದೇ ಪದೇ ಕೊಡೋದ್ರಿಂದ ಮತ್ತೊಮ್ಮೆ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಗುರುಗಳಿಗೂ ಕೂಡ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶರಣ ಮಧು ಬಂಗಾರಪ್ಪನವರು, ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಧನ್ಯವಾದಗಳು. ಈಗ ಶರಣ ಬಿ ಸುಧಾಕರ್ ಅವರು, ದಶರಥಯ್ಯ ಸುಧಾಕರ್ ಅವರು ಹಿರಿಯೂರು ವಿಧಾನಸಭಾ ಕ್ಷೇತ್ರದ ಸದಸ್ಯರಾಗಿ ಆಯ್ಕೆಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಯೋಜನೆ ಮತ್ತು ಸಾಂಖ್ಯಿಕ ಖಾತೆಯ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿ ಅನುಪಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಶ್ರೀಯುತರು ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಅವರಲ್ಲಿ ವಿನಂತಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ದಿನ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಎಲ್ಲರಿಗೂ ಸಹ ನಾನು ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾಡಿನ ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯಲ್ಲಿ ತನ್ನ